ಗಂಡ್ಮಕ್ಳು ಜಳಕಕ್ಕೆ ಹೋಗ್ಯಾರ, ಅಷ್ಟು ವಡಿ ಮಾಡಿ ತೆಗೆದು ಬಿಡ್ಬೇಕು. ಅವ್ರಿಗೆ ನಾಷ್ಟ ಕೊಟ್ಟು ಮತ್ತು ಬೇರೆ ಕೆಲಸ ಅದು ನೋಡ್ಬೇಕು. ಇವತ್ತು ಹಳ್ಳಕ್ಕೆ ಹೋಗಿ ಅರ್ಬಿ ಹೊಳ್ಕೊಂಬರ್ಬೇಕಂದ್ವಿ. ಗಿರಿಜಾ ಅವರ ತಡಿವ ಕಮಲಕ್ಕ ನಾಳೆ ಹೋಗೋಣ ಆತರ, ಮತ್ತು ಅವರು ಮನೆ ಎಲ್ಲ ಸ್ವಚ್ಛ ಮಾಡತ್ತಾರ. ಅಷ್ಟು ಮಾಡಲಿ, ನಾಳೆ ಹೋಗಿ ಹಳ್ಳಕ್ಕೆ ಹೋಗಿ ಅಷ್ಟು ಎಲ್ಲ ಒಗೆದು ಹಾಕೊಂಬಂದು ಮಡಿಚಿಟ್ಬಿಟ್ರೆ ಚಿಂತೆ ಬಿಡ್ತೈತಿ. ಅತ್ತೆಯವರು ಜಳಕ ಮಾಡಿ ಬರ್ರಿ ಅಂತಂದು ಹೇಳಿದೆ. ಮತ್ತು ಆರಿದ್ವು ಅಂದ್ರೆ ರುಚಿ ಆಗೋದಿಲ್ಲ ತಿನ್ನಾಕ. ಮತ್ತು ಆರಿದ್ವು ಅಂದ್ರೆ ಜಳಕ ಆತನಿಲ್ಲ. ಅತ್ತಿಯರ
ಏನೇ ಕಮಲವ್ವ?
ಅತ್ತಿಯರ ಜಳಕ ಆತಿಲ್ರಿ?
ಜಳಕ ಆತ್ವಾ, ತಲೆ ಬಾಚ್ಕೊಂಡು ಜಳಕ ಮಾಡೇ ಬಂದ್ ನೋಡು. ಯಾಕ?
ಏನಿಲ್ರಿ ತೆರ ನಾಷ್ಟ ಕೊಡಾಕ ಕರದ್ನ ಹೇಳ್ರಿ. ಮತ್ತು ಆರಿದ್ವು ಅಂದ್ರೆ ಇದಾಕ ಕುದಿಗೆ ಬಿದ್ದಂಗೆ ಆಕವ ನಿಮಗೆ, ನಮಗೆ ನಡಿತೈತಿ. ಅದಕ್ಕೆ ಸುಡು ಸುಡುವ ವಡಿ ತಿನ್ನೋಲ್ರಕ್ಕ ಅಂತ ಹೇಳಿ ಕರದ್ನಿರಿ ಅತ್ತಿಯಾರ.
ತಡಿವ, ಗಂಡ್ಮಕ್ಳದಾಗ್ಲಿ, ಅವ್ರದ್ದಾದ್ಮೇಲೆ ತಿಂತೇನಿ. ಅವ್ರಿಗೆ ಹಾಕೊಡ್ರಿ, ಶರಣುಗ ಬಸ್ಸುಗ ಹಾಕೊಡ್ರಿ. ಅವ್ರು ತಿಂದು ಮತ್ತೆ ಹೊಲಕ್ಕೆ ಹೋಗೋರು ಹೊಕ್ಕಾರ ಅವ್ರು. ಮತ್ತೇನು ಬುತ್ತಿ ಕಟ್ಬೇಕಂತಾನೆ ಹೆಂಗೆ ಬರ್ತಾರಂತ ಮಧ್ಯಾಹ್ನ ಮನೆಗೆ ಊಟಕ್ಕೆ?
ಬರ್ತಾರಂತ ಅತ್ತಿಯಾರ. ನಾವೆಲ್ಲ ಇದನ್ನ ಮಾಡ್ತೇವಿ ಕಳೆ ಇದ್ದಾಗ ಮತ್ತು ನೀವು ಬರ್ರಿರಂತಲ್ಲೇ ಬುತ್ತಿ ತೊಗೊಂಡು ಹೊಲಕ್ಕೆ ಅಂತಂದಾರ ರೀ ಅತ್ತಿಯಾರ. ಈಗ ಬರ್ತಾರಂತ್ರಿ ಮಧ್ಯಾಹ್ನ ಊಟಕ್ಕೆ. ಅದ್ರ ಸಂಬಂಧ ಮತ್ತು ಹಸಿ ಅವಲಕ್ಕಿ ಒಗ್ಗರಣೆ ಅದ ಇಟ್ವಿ ರೀ ಹಚ್ಚಿ. ಯಾಕಂದ್ರೆ ಭಾಳ ಇದ್ದು ರೀ ಪೇಪರ್ ಅವಲಕ್ಕಿ ರೀ ಅತ್ತಿಯಾರ. ಹಾಗಾಗಿ ಒಗ್ಗರಣೆ ಹಚ್ಚಿಟ್ವಿ ರೀ ಅವ್ನ ಅದಕ್ಕೆ ಒಟ್ಟು ಮತ್ತು ಹಣ್ಣು ಭಾಳ ಉಳ್ದಿತ್ತಲ್ಲ, ಹಾಗಾಗಿ ವಡಿಯಾರ ಮಾಡಿದ್ರ ಮಾಡಾತಿದ್ದೆ ರೀ.
ವಡಿ ಮಾಡತ್ತೀರನವ? ಅಯ್ಯೋ, ನಾನು ಎರಡ ಸಾಕುವ, ನನಗೆ ಕೆಮ್ಮಸ್ತದ ಬಿಡಾಕಮ್ಲವ. ಏನೋ ಒಂದು ರುಚಿ ತಿಂದೆ ನಂಗಿಲ್ಲ ನೋಡು, ಕೆಮ್ಮು ಬಂದು ಬಿಡ್ತೈತೆ ಆಗಲಿಗೆ. ಹ್ಞೂ, ರುಚಿ ಹಾಕೋವ ಇವು. ರಾತ್ರಿ ಉಳಿದ ಅಂದಾಗ ವಡಿ ಮಾಡಿದ್ರೆ ಭಾರಿ ರುಚಿ ಹಾಕವ ನೋಡು.
ಹ್ಞೂ ರೀ ಅತ್ತಿಯಾರ. ಮತ್ತು ದಿನ ಏನು ಒಗ್ಗರಣೆ ಹಚ್ಚಿದ್ ಬಿಡು, ನೀನು ಹಣ್ಣು ಉಳ್ದಿತ್ತ ರಾತ್ರಿನೇ ಅಂದ್ರಿ ಮುಂಜಾನೆ ಒಗ್ಗರಣೆ ಹಚ್ಚಿದ್ವಿ, ಅದನ್ನ ಮತ್ತು ಅವಲಕ್ಕಿ ಜೊತೆ ತಿಂದ್ವಿ ರೀ. ಅದಕ್ಕೆ ದಿನ ಅದಕ್ಕೆ ತಡಿ ಬೇಡ ವಡಿಯಾರ ಮಾಡಿದ್ರ ತಡಿ ಅಂತಂದು ಲಕ್ಷ್ಮಿನೂ ಭಾಳ ದಿನ ಆತೇವ ಏನಾರ ಕರೆದಿದ್ದು ಮಾಡಿ ಮಾಡೋಣ ಆತ್ಲ ರೀ. ಅದ್ರ ಸಂಬಂಧ ತಡಿವ ಹಂಗಾರ ಮಾಡ್ತೇನಂತೆ ಮಾಡಾತಿದ್ದೆ ರೀ ಅತ್ತಿಯಾರ.
ಆತಾವ ಮಾಡ, ಅವ್ರದ್ದು ನಾಷ್ಟ ಆದ್ಮ್ಯಾಗ ಆಮೇಲೆ ನಾ ಮಾಡ್ತೇವೆ. ಒಟ್ಟು ಇಲ್ಲೇ ಕುಂದಿರ್ತೇನೆ, ಎಳೆ ಬಿಸಿಲು ಬಿದ್ದೈತಿ, ಕುಂದಿರ್ತೇನೆ ಹೊರಗೆ.
ಹ್ಞೂ ರೀ ಅತ್ತಿಯಾರ, ಆತಾಳ್ರಿ. ಎಲ್ಲರಿಗೂ ನಮಸ್ಕಾರ ರೀ. ಕಮಲಕರ ಒಂದೊಂದು ದಿನ ಅಡುಗೆ ಹೇಳ್ರಿ ಅಂತ ನಾತಿದ್ರಿ. ಈಗ ನಾನು ಹೇಳಿದ್ದೆ ಇಲ್ರಿ, ಬರೀ ಕತೆಗಳನ್ನು ಹಾಕಕತ್ತಿದ್ದೆ. ಹಾಗಾಗಿ ಇವತ್ತು ಒಂದು ರೆಸಿಪಿ ಹೇಳ್ಬೇಕಂತಂದು ಬಂದೆ ನೋಡ್ರಿ. ನಾನು ರಾತ್ರಿ ಉಳಿದ ಅನ್ನದಿಂದ ಹೆಂಗೆ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ವಡಿ ವಡ ತೂತಿನ ವಡ ಅಂತೇವಲ್ರಿ, ಆ ರೀತಿ ಹೆಂಗೆ ಮಾಡ್ಕೊಳ್ಳೋದು ಅಂತಂದು ಹೇಳ್ತೇನೆ ರೀ. ಏನೇನು ಹಾಕ್ಬೇಕಪ್ಪ ಅಂದ್ರೆ ರಾತ್ರಿ ಉಳಿದ ಅನ್ನ ಇರ್ತೈತಲ್ರಿ, ಅದನ್ನು ಸ್ವಲ್ಪ ಮುಗಿಸ್ಬೇಕು ರೀ. ಅದನ್ನು ಅಂದ್ರೆ ಅಗಳಗಳೇನು ಇರಾಕೆ ಹೋಗ್ಬಾರ್ದ್ರಿ. ಸಣ್ಣಗೆ ಮೆತ್ತಗೆ ಅಣ್ಣ ಇದ್ರಂಕರ ಭಾರಿ ರುಚಿ ಆಕತ್ರಿ. ಅದನ್ನು ಒಟ್ಟು ಅಗಳಿಲ್ದಂಗೆ ಒಡ್ಕೋರಿ. ಆಮೇಲೆ ಅದಕ್ಕೆ ಜೀರಿಗೆ ಹಾಕ್ರಿ. ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕ್ರಿ, ರುಚಿ ಆಕತಿ. ಸಣ್ಣಗೆ ಹೆಚ್ಚಿದ ಮೆಣ್ಸಿನ್ಕಾಯಿ ಹಾಕ್ರಿ, ಸಣ್ಣ ಕಟ್ ಮಾಡಿ ಹಾಕ್ರಿ, ಭಾಳ ಟೇಸ್ಟ್ ಆಕತಿ. ಆಮೇಲೆ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ರಿ, ಬಾಂಬೆ ರವೆ ಹಾಕ್ರಿ, ಉಪ್ಪು ಮತ್ತು ಅರಿಶಿನ ಕೆಂಪು ಖಾರ ಹಾಕ್ಬೇಕು ರೀ, ಕರಿಬೇವು ಕೊತ್ತಂಬರಿ ರೀ ಹಾಕಿ ಚಂದಂಗೆ ಕಲಸ್ರಿ. ಯಾಕಂದ್ರೆ ಅನ್ನ ಅನ್ನದೊಳಗೆ ನೀರಿನ ಅಂಶ ಇರ್ತೈತೆ ರೀ. ಹಾಗಾಗಿ ಮೊದ್ಲು ಅಷ್ಟು ಕಲಸ್ರಿ ಅದನ್ನೆಲ್ಲ. ಕಾರ್ನ್ಫ್ಲೋರ್ ಹಿಟ್ಟು ಅದೆಲ್ಲ ಹಾಕಿ ಆದಮೇಲೆ ಕಲಸಿದ್ಮ್ಯಾಗ ಇನ್ನೂ ಸ್ವಲ್ಪ ನೀರು ಬೇಕಪ್ಪ ಅಂತಂದ್ರೆ ಸ್ವಲ್ಪ ಇಸಿಸ ಚುಮಕ್ ಹೊಡೋದು ಕಲಸ್ಕೊರಿ. ಕಲಸಿದಾದ್ಮೇಲೆ ನೀವು ಮಾಡಿರಿ, ಭಾರಿ ಟೇಸ್ಟ್ ಆಕತಿ. ಯಾವ ರೀತಿ ಮಾಡಿದ್ಮ್ಯಾಗ ಹೆಂಗೆ ಬಂದಾವ ಅಂತಂದ್ರೆ ನಾನು ಇಲ್ಲಿ ತೋರ್ಸೇನು ನೋಡಿರಿ. ಭಾಳ ಗರಿ ಗರಿ ಆಕವ್ರಿ, ಟೇಸ್ಟ್ ಭಾಳ ಆಕವ್ರಿ ತಿನ್ನಾಕ. ಹಾಗಾಗಿ ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದತಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ.
ಮತ್ತು ಎಷ್ಟೆಷ್ಟು ಅಳತಿ ಹಾಕೋಬೇಕ್ರಿ ಕಮಲಕ್ಕರ ಅಂತಂದು ನೀವು ಕೇಳ್ಬೋದು ರೀ. ನೀವೀಗ ಒಮ್ಮೆ ನಾ ಹೇಳಿದ ಅಳತಿಗೆ ನಿಮ್ಮ ಮನೆಯೊಳಗೆ ಮತ್ತು ಅನ್ನ ಜಾಸ್ತಿ ಇತ್ತಪ್ಪ ಅಂತಂದ್ರೆ ಹಾಗಾಗಿ ನೀವು ಹೆಂಗೆ ಮಾಡ್ಬೇಕ್ರಿ, ಎಲ್ಲ ನಾ ಏನೇನು ದಿನಸ ಹೇಳೇನಲ್ರಿ ಎಲ್ಲ ಹಾಕೋರಿ. ನೀವು ಒಂದು ಕರೆದು ನೋಡ್ರಿ ವಡಿನ, ಇಲ್ಲಪ್ಪ ಇನ್ನೂ ಮೆತ್ತಗೆ ಅನ್ಸಾಕತ್ತಾವ ಅಂತಂದ್ರೆ ನೀವು ಹಿಟ್ಟು ಕಡಿಮೆ ಹಾಕಿರ್ತೀರಿ ಮತ್ತು ರವಾನು ಕಡಿಮೆ ಹಾಕಿರ್ತೀರಿ. ನೋಡಿ ಎರಡು ಸಮ ಪ್ರಮಾಣದಾಗ ಹಾಕೋರಿ, ರುಚಿ ಆಕತ್ರಿ. ಮಾಡಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಹಾಕಿ ನೋಡ್ರಿ ಹೆಂಗೆ ಬಂದಾವ ಅಂತಂದು. ಮಾಡಿದ್ಮೇಲೆ ರುಚಿನೂ ಗೊತ್ತಾಕತ್ರಿ. ಈಗ ಇನ್ಸ್ಟೆಂಟಾಗಿ ಈಗ ನಾವು ಉದ್ದಿನ ಬೇಳೆ ನೆನೆಸ್ಬೇಕಪ್ಪ ರುಬ್ಬಬೇಕಪ್ಪ ಅನ್ನಂಗಿಲ್ಲ ಏನಿಲ್ಲ. ಈಗ ಉಳಿದ ಅಂದಾಗ ಬಡ ಬಡ ಎಲ್ಲ ದಿನಸ ಹಾಕಿ ಕರೆದು ಬಿಟ್ರೆ ಒಂದು ಹದಿನೈದು ಇಪ್ಪತ್ತು ನಿಮಿಷದಾಗ ಗರಿಗರಿ ವಡಾನು ತಯಾರಾಕಾವ್ ನೋಡ್ರಿ.
ಅಕ್ಕ ವಡ ಆಗಿದ್ರೆ ನಾಷ್ಟ ಕೊಡ್ಬೇಕಂತಕ್ಕ ಇವ್ರಿಗೆ ಮಾಮರಿಗೆ ಹಚ್ಕೊಡ್ಲ್ಯಾಕ ನಾಷ್ಟಾನ ಎಲ್ಲ ಆತನಕ್ಕ ಮಾಡೋದು.
ಏ ಹಚ್ಕೊಡೇವ ಆಗ್ಯಾವ ನೋಡು ವಡ ಇನ್ನೂ ಸದಾವು, ನಾವು ಇದನ್ನ ಮಾಡ್ತೀವಿ ಕರಿತೀವಿ. ನಾ ಇಲ್ಲಿ ಕರಿತೀನಿ, ಬಡ ಬಡ ಮಾಡಿಕೊಡ್ತೇನೆ, ನೀ ಅವ್ರಿಗೆ ಹಾಕಿ ಕೊಟ್ಬಿಡು ನಾಷ್ಟಾನ. ಆಮೇಲೆ ಇಲ್ಲಿ ನಾನು ಮಾಡೇನಿ ನೋಡ್ರಿ ವಡ ಇಲ್ಲಿ ಮಾಡಿಟ್ಟೇನಿ. ತಳ್ಳಗ ತಟ್ಕೋಬೇಕ್ರಿ, ಮೊದ್ಲು ತಳ್ಳಗ ಕೈ ಒಳಗೆ ತಟ್ಟಿ ಆಮೇಲೆ ಹಿಂಗೆ ನೀವು ಹೋಲ್ ಹಾಕಿ ಕರೀರಿ, ಭಾಳ ರುಚಿ ಹಾಕೋ. ದಪ್ಪಗ ಮಾಡಕ್ಕೆ ಹೋಗ್ಬೇಡ್ರಿ, ಮೆತ್ತ ಬರ್ತಾವು. ಯಾಕಂದ್ರೆ ನಾವು ತಳ್ಳ ಹಾಕಿದ್ವಿ ತಳ್ಳ ಮಾಡಿದೀವಪ್ಪ ಅಂತಂದ್ರೆ ಕಾರ್ನ್ಫ್ಲೋರ್ ಹಿಟ್ಟು ಮತ್ತು ಬಾಂಬೆ ರವೆ ಹಾಕಿರ್ತೀವಲ್ರಿ, ಕ್ರಿಸ್ಪಿಯಾಗಿ ಬರ್ತಾವ್ರಿ. ತಳ್ಳಗ ತಟ್ಟಿ ಈ ಥರ ಹೋಲ್ ಮಾಡಿ ಕರೀರಿ, ಭಾಳ ರುಚಿ ಹಾಕವು. ದಪ್ಪ ಮಾಡಕ್ಕೆ ಹೋಗ್ಬೇಡ್ರಿ. ಹಾಕುವ ಅಲ್ಲೇ ಅವಲಕ್ಕಿದು ಹಚ್ಚಿಟ್ಟೈತೆ ನೋಡು ಒಗ್ಗರ್ಣಿ, ದಾನೆ ಅದ ನೋಡಿ, ದಾನಿ ಹಾಕು, ವಡ ಹಾಕಿ ಕೊಡುವ.
ಹ್ಞೂ ಅಕ್ಕ ಅಲ್ಲೇ ಹಾಕಿ ಕೊಡ್ತೇನಕ್ಕ. ಇಲ್ಲಿ ಮತ್ತೆ ಅಡಿಗೆ ಮನ್ಯಾಗ ಸಾಮಾನು ಅದು ಕಾಲ ಕಾಲಾಗ ಇದಾವಕ್ಕ, ಅಲ್ಲೇ ಹಚ್ಕೊಟ್ಬಿಡ್ಲ್ಯಾಕ ಅವ್ರಿಗೆ?
ಹ್ಞೂ ಅಲ್ಲೇ ಹಚ್ಕೊಡುವ, ಇನ್ನೂ ಮನೆ ಹೊಂದ್ಬೇಕು ಇವೆಲ್ಲ ಬಾಂಡೆ ಅದು ನಿಂತು ಇಕ್ಕಿಟ್ಟೇವಲ್ಲ, ಅಲ್ಲೆಲ್ಲಲ್ಲೇ ಇದ್ದಾವ ಅದಾವ, ಇನ್ನೂ ಎರಡು ದಿನ ಬೇಕು ಚಂದಾಗ ಹೊಂದಾಕ. ಅಲ್ಲೇ ಹಾಕಿ ಪಡ್ಸಲೆ ಕುಂತಾರನ.
ಹ್ಞೂ ಅಕ್ಕ.
ನೀಲ ಬೇರೆ ತಾಟ್ನಾಗ ಹಾಕಿ ಕೊಡುವ, ಸಣ್ಣ ಅದಾವು ತಾಟ ತಿನ್ನಕ್ಕೆ ಹೋಗುದಿಲ್ಲ. ಅವಲಕ್ಕಿ ಅದ್ರಾಗ ಹಾಕಿ ಕೊಡಿ, ಒಂದೊಂದು ಹಾಕಿ ಕೊಡ ಅವನ್ನ. ಸಣ್ಣ ಇನ್ನೊಂದು ತಾಟ್ನ್ಯಾಗ ಅವ್ರಿಗೆ ಅವ್ರಿಗೊಂದು ಅವ್ರಿಗೊಂದು ತಾಟ್ನ್ಯಾಗ ವಡ ಹಾಕಿ ಕೊಡುವ, ತಿನ್ನಕ್ಕೆ ಗಾಂವ್ ಆಕವ ಎಲ್ಲ ಒಂದ್ರದಾಗ ಅದ್ರ ತಿನ್ನಕ್ಕೆ ಇದಾಗೋದಿಲ್ಲ, ಸಣ್ಣ ಅದಾವ ತಾಟವು.
ಹಂಗೆ ಮಾಡ್ಲಿಲ್ಲ ನಾ ದೊಡ್ಡ ಬರ್ತೋಳಿಲ್ಲ ನೋಡಕ್ಕ ತಾಟ. ಸರಿ ಅಕ್ಕ, ಹಂಗಾರ ಬೇರೆ ಪ್ಲೇಟ್ನ್ಯಾಗ ಹಾಕಿ ಕೊಟ್ಟು ಬರ್ತೇನಕ್ಕ ವಡ ಅದನ್ನ.
ಕೊಟ್ಟು ಬರ್ಬ, ಹಾಕಿ ಕೊಟ್ಬ, ಈಗ ಬಿಸಿ ತೆಗ್ದೇನಿ, ಅವ್ರು ಹಾಕಿ ಕೊಟ್ಬಾ, ಅದೈತಿ ಇನ್ನೂ ಹಿಟ್ಟು, ಮತ್ತು ಇಸಿ ಸಹ ಹಾಕ್ಬೇಡ, ಹೊಟ್ಟೆ ತುಂಬ ಹಾಕು. ಮತ್ತು ಮಧ್ಯಾಹ್ನಕ್ಕೆ ಬರ್ತಾರ ಮಕ್ಳು ಇವ್ರು ತಿನ್ನಕ ಊಟಕ್ಕೆ ಅದು ಅದಕ್ಕೆ ಹಾಕುವ, ಇನ್ನೂ ಹಾಕಿ ಕೊಡು.
ಹ್ಞೂ ಅಕ್ಕ ಕೇ ಬರ್ತೇನಕ್ಕ. ಅತ್ತಾಗ ಲಕ್ಷ್ಮೀನ ಕರೆದು ಬಿಡ್ಲೇನಕ್ಕ, ಅತ್ತಿಯಾರು ಕರ್ಕೊಂಡು ತಿಂತಾಳಕ್ಕ, ನಾವು ಆಮೇಲೆ ತಿನ್ನೋಣಂತಕ್ಕ.
ಹ್ಞೂ ಕರಿ ಏನು ಮಾಡಾತ ಅವಡು?
ಪೂಜೆ ಮಾಡತ್ತಿದ್ಲಕ್ಕ, ನಾನು ಮಾಡಕ್ ಹೊಂಟಿದ್ದೆ, ಮಾಡ್ತೀನಿ ಸಿಗೋ ನಾನು ನೀನು ನಾಷ್ಟ ಅದು ಹಾಕಿ ಕೊಡು ಕಾಕಾಗ ಅಪ್ಪಗ ಅಂತಂದ್ಲ ಅಕ್ಕ. ಹಂಗಾಗಿ ಅವ್ರಿಗೆ ನಾಷ್ಟ ಕೊಡಾಕತ್ ಬಂದ್ನಕ್ಕ ನಾನು.
ಹೌದನ, ಮಾಡ ಬರ್ಲಿ ಆಕೆ ಪೂಜೆ ಅದ, ನೀ ಹಾಕಿ ಬಾರು ಅವ್ರಿಗೆ ವಡನ.
ಹ್ಞೂ ಅಕ್ಕ.
ನೋಡ್ರಿ ತೇರ ಹೆಂಗೆ ಉಪ್ಪು ಖಾರ ನೋಡ್ರಿ ಬಾಯಾಗ. ನೀಲ ತಗೋವ ನೀನು.
ಇಲ್ಲಿ ತಡಿ ಅಕ್ಕ, ನಾಷ್ಟಾನ ಮಾಡ್ತೀವಲ್ಲ ಈಗ.
ಮಾಡುವಲ್ರಕ್ಕ, ತಗೋರಿ ಒಂದೊಂದು ತಗೋರಿ. ನೋಡ್ರಿ ಹೆಂಗ ಬಾಯ್ ತುಂಬ ಉಪ್ಪು ಖಾರ ಆಗ್ಯಾವಿಲ್ಲ ನೋಡ್ರಿ.
ಹ್ಞೂ ಮಸ್ತ್ ಆಗ್ಯಾವ ನೋಡಕ್ಕ, ಎಷ್ಟು ಬಿರುಸಾಗ್ಯಾವ ನೋಡಕ್ಕ, ಸೇಮ್ ಉದ್ದಿನ ವಡ ಹಾಕಿನ ಬಿರು ಮಸ್ತ್ ಬಾಯಾಗ ರುಚಿ ಆಗ್ಯಾವ ನೋಡಕ್ಕ.
ಏ ಒಳ್ಳೆ ರುಚಿ ಹಾಕವ ನೀಲ ಇವ ನಮ್ಮ ವೈನಿ ಅಂಕರ್ ಜಗ್ ಮಾಡ್ತಾರ ಇವನ್ನ. ತಿಂಗಳದಾಗ ಒಮ್ಮೆ ಇರುದ ನೋಡು, ಅನ್ನ ಉಳಿತಂದ್ರೆ ಬಡ ಬಡ ಕಲಿಸಿ ಇಟ್ಟು ವಡನ ಮಾಡ್ಬಿಡ್ತಾರ ನೋಡು ಅವ್ರು. ರುಚಿ ಆಗ್ಯಾವ ರೀ ತೇರ?
ಹ್ಞೂ ಒಳ್ಳೆ ರುಚಿ ಆಗ್ಯಾವ ನೋಡ, ಕುರುಮ್ ಕುರುಮ್ ಅನ್ನಕತ್ತಾವ. ಮತ್ತೆ ಅನ್ನ ಹಾಕಿ ಮಾಡೇನಂತಿ ಮೆತ್ತಗಾಗಿಲ್ಲ ಏನಿಲ್ಲ ನೋಡ, ಅಂತ ರುಚಿ ಆಗ್ಯಾವ ನೋಡ.
ಇಲ್ಲ ಅತ್ತೆಯರಿಗೆ ನಾಷ್ಟ ಕೊಟ್ಬಿಡುವ ಅವ್ರಿಗೆ, ಮತ್ತೆ ಹೊತ್ತಾಕತಿ ಅವ್ರು ಗುಳಿಗೆ ಪಳಿಗೆ ತೊಗೊಳ್ವಾರು.
ಹಾಕಿ ಕೊಟ್ಬಿಡಾಕಿ ಲಕ್ಷ್ಮಿ ಮತ್ತು ಪೂಜೆ ಮಾಡೋದು ಹೊತ್ತಕತಿ, ಆಮೇಲೆ ನಾವು ತಿನ್ನೋಣ ಅಂತ ಅತ್ತಿಯಾರ ಆತಂದ್ರೆ.
ಹ್ಞೂ ಕಾಯ್ದು ಕೊಟ್ಬಿಡ್ತೇನೆ ತಡೆಯಕ್ಕ ಅವ್ರಿಗೆ. ಎಲ್ಲಿ ತಡೆ ನಿಮ್ಮ ಜೊತೆ ತಿಂತೇನೆ, ಏನು ಒಬ್ಬಬೇಕೆ ತಿನ್ನೋದು. ಸರಿ ಅತ್ತೇರ, ಆಕಿ ಲಕ್ಷ್ಮಿ ಪೂಜೆ ಮಾಡಾಕತ್ತ ಹೊತ್ತಕತಿ, ಮತ್ತು ದನ ಕಟ್ ಮನಿ ಅದು ಬಾಕ್ಲ ಪೂಜೆ ತುಳಸಿ ಕಟ್ಟಿ ಪೂಜೆ ಅದು ಮಾಡಿ ಬರ್ಬೇಕು, ಹೊತ್ತಕತಿ, ನೀವು ತಿನ್ರಿ.
ಅತ್ತೀರ ಓ ಪೇಪರ್ ಅವಲಕ್ಕಿ ನೋಡ್ರಿ, ಇದನ್ನ ಹೆಂಗಾಗ್ಯಾವ್ರಿ ಅತ್ತೆ, ರುಚಿ ಆಗ್ಯಾವ ರೀ?
ಏ ಒಳ್ಳೆ ರುಚಿ ಆಗ್ಯಾವ ನೋಡು. ನೀನು ಒಗ್ಗರಣೆ ಹಾಕಿದ್ರೇನು ಏನು ಇದಕ್ಕೆ ಎಂತ ರುಚಿ ಆಗ್ಯಾವ?
ಒಗ್ಗರ್ಣೆ ಹಾಕುವಂಗಿಲ್ಲ ಏನಿಲ್ಲ ನೋಡ್ರಿ ಅತ್ಯಾರ, ದಿನಸ ಎಲ್ಲ ಹಾಕಿ ಕಲಿಸಿ ಒಂದು ಸ್ವಲ್ಪ ಎಣ್ಣೆ ತುಪ್ಪ ಮ್ಯಾಲೆ ಹಾಕಿ ಕಲಿಸ್ಬಿಟ್ರೆ ಮಸ್ತ್ ಆಕಾವ ನೋಡ್ರಿ.
ನಾ ಎಂತ ರುಚಿ ಆಗ್ಯಾವ ನೋಡ, ಹಸಿ ಅವಲಕ್ಕಿ ಅಂತಾರಲ್ಲ ಇವಕ್ಕೆ ಎಂತ ರುಚಿ ಆಗ್ಯಾವ ನೋಡು.
ನೋಡ್ರಿ ಅತ್ಯಾರ, ಭಾರಿ ರುಚಿ ಆಕಾವ್ರಿ ಅವು.
ಅತ್ತಿಯಾರ ನೀರು ತೋರಿ.
ಲಕ್ಷ್ಮಿ ಬಾರವ ನಾಷ್ಟ ಮಾಡೋಣ.
ಅವ್ವ ಬಂದೆ.
ಹೂವದು ಹರಿದು ಎರ್ಸಿದಿಲ್ಲ ಹಿತ್ತಲ್ಲ ಜಗ್ಗಳೈತು ದಸಾಳು ಹೂವದು.
ಬೇವ ಎಲ್ಲ ಹರಿದು ದೇವ್ರಿಗೆಲ್ಲ ಏರಿಸಿ ಬಂದೆ ನಾಳೆ. ವಾ ವಡಿ ಮಾಡ್ರಿನ? ಹಾ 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 ಹ್ಞೂ ಹಾಯ್ ಕೊಡ್ಬೇ.
ಹ್ಞೂ ನೇವ ನಿನ್ನ ಸಂಬಂಧ ಮಾಡಿ ತಿನ್ನ.
ಹ್ಞೂ ಮಸ್ತಾಗ್ಯಾವ ನೋಡ್ಬೇ ವಡ, ಭಾರಿ ಮಸ್ತಾಗ್ಯಾವ.
ಚಲೋ ಆಗ್ಯಾವ ತಿನ್ನ, ಹೊಡ್ಕೊಂಬತ್ತೀನಿ ನೀನು. ಏನ ಆ ಮಳ ಅಡ್ಡಾಡ್ಕೊಂತ ತಿನ್ಬೇಡ, ಹೊಡ್ಕೊಂಬ ತಿನ್ನ. ಈಗ ತಿಂದಂಗೆ ಆಗೋದಿಲ್ಲ ಅದು ಇಟ್ಟಿಟ್ಟ ತಿಂದ್ರೇನ.
ಹ್ಞೂ ಬೇವ.
ತೀರ ವಡ ಹಾಕೋರಿ ಇನ್ನೊಂದೆಡೆ. ನೀಲ ಹಾಕೋರ್ವ ನೀನು, ಬಿಸಿ ಅದ ನೋಡಿ ಹಾಕೋ.
ಅದಾವ ತಡಿಯಕ್ಕ ಬೇಡ, ಈಗ ಮತ್ತೆ ಬ್ಯಾಡ್ ತಿಂದೆಲ್ಲ ಅವಲಕ್ಕಿ ತಿನ್ನೋಕಿನ ಮುಂಚೆಕ ಬ್ಯಾಡ ತಡಿಯಕ್ಕ, ಅವಲಕ್ಕಿ ತಿಂದು ಬೇಕಂದ್ರೆ ಹಾಕೋತೇನೆ.
ಗಂಡ್ಮಕ್ಳದೆಲ್ಲ ಮುಗಿತಾವ ನಾಷ್ಟಾತ?
ಹ್ಞೂ ಅಕ್ಕ ನಾಷ್ಟ ಮಾಡಿ ಹೊಲಕ್ಕೆ ಹೋದ್ರಾಳಕ್ಕ.
ಅದನ್ನು ಆ ನೀಲಿ ಕೊಡ ತುಂಬಿಟ್ಟಿತ್ತಲ್ಲ, ಒಯ್ದ್ರ ನಿಲ್ಲ ಹೊಲಕ್ಕೆ.
ಹ್ಞೂ ಅಕ್ಕ ಒಯ್ದ್ರಾಳಕ್ಕ ಇವ್ರು.
ಮೊನ್ನೆ ಮಳೆ ಬಂತಂತಂದು ಕೀಳಾಕ ನೋಡು ಕಸ ಜಗ್ಗಾಗೆ ತಡಿ ಹಸಿರು ಮಾಡಿದ್ರಾತಂತಂದು ದೌಡ್ ಕೆಲಸ ಮುಗೀತು. ಈ ಒಂದು ಮೂರು ನಾಲ್ಕು ದಿನ ಬರೀ ಮನೆ ಸ್ವಚ್ಛ ಮಾಡೋದು, ಧೂಳ ಹೊಡಿದ, ಬಾಂಡೆ ತಿಕ್ಕ ಒಂದೊಸ ತಿಕ್ಕ ತೊಳಿ ಅದ ಆತು. ಅದಕ್ಕೆ ಕಸಗಡ ಭಾಳ ಆಗೈತಿ. ಹುಳ ಹುಪ್ಪಡಿ ಸುಳ ಮತ್ತು ಅಡ್ಡಾಡ್ತಿರ್ತಾವೆ ಹುಡುಗರು ಒಳಗೆ ಒಳಗೆ ಹೊರಗೆ ಒಳಗೆ. ಅದಕ್ಕೆ ಬಡ ಬಡ ಅಷ್ಟು ತೆಗೆದು ಎಲ್ಲ ಕಿತ್ತು ಬಿಡ್ತೇನೆ ಇವನ್ನ. ಮತ್ತಿನ್ನು ಹೊಲಕ್ಕೆ ಹೋಗೋದು ಆತಿನ ಹಬ್ಬ ಅವು ಚಲೋ ಅಂದ್ರೆ ಏನು ಆಗಂಗೇ ಇಲ್ಲ. ಇವು ತೆಂಗಿನಕಾಯಿ ಪಟ್ಟೆ ಅವು ಬಿದ್ದಾವು, ಮತ್ತು ಒಗಿತೀನಿ. ನೀನು ಮತ್ತೆ ಮಳೆ ತೊಯ್ದಂದ್ರೆ ಕ ಊರಿನ ಹತ್ತೋದಿಲ್ಲ. ಒಟ್ಟು ಸ್ವಚ್ಛ ಮಾಡೋಕಿನಿ ಹಿತ್ಲ ಇದನ್ನ ನೋಡು ಆಕಾರ ಇಲ್ವಾ ಇವಾಗ ಮಳೆ ಆಗಿ ಪುದು ಪುದು ಬೆಳೆದು ಬಿಡ್ತೈತಿ ಇದು ಹುಲ್ಲು, ಬೀಜ ಸಿಡಿತಾವಲ್ಲ ಜಗ್ ಬೆಳೆದು ಬಿಡ್ತೈತಿ.
ಅಕ್ಕ
ಬಾನಿಲ್ಲ
ತುಂದಾಗದೇನಕ್ಕ ನಾ ಎಲ್ಲ ಮುಂಚೆ ಬಾಕ್ಲದೆಲ್ಲ ಅಡ್ಡಾಡ್ ಬಂದು ನೋಡು. ಅತ್ತಿಯರು ಚಾ ಮಾಡಿದ್ರಾಕ ಮತ್ತೆ ಅವ್ರಿಗೊಬ್ರಿಗೆ ಏನು ಮಾಡೋದು ಬಿಡ ಅಂತ ನಿನಗೂ ನನಗೂ ಮಾಡ್ಕೊಂಡಿದ್ದಕ್ಕ ಚಾನ. ಒದ್ರೆ ಒದ್ರಿದ್ನಕ್ಕ ಮತ್ತೆ ಹಿತ್ತಲ್ದಾಗ ಇರ್ಬೇಕು ಬಿಡ, ಇನ್ನು ಮತ್ತೆ ಬಂದು ಕುಡಿಯಾಕ ಆತದಂತ ಇಲ್ಲೇ ತಂದೆಕ. ತಗೋ ಅಕ್ಕ ಚಾನ.
ಏ ಒದರ್ಬೇಕಿಲ್ಲ, ಬರ್ತಿದ್ ನಾನು ಮತ್ತೆ ಯಾಕೆ ಪಾಪ ಅಲ್ಲಿದ್ದೆ ಇಲ್ಲಿ ತನ ಬಂದು ಕೊಡಾಕ?
ತಗೋ ಅಕ್ಕ, ಆರೇ ಬಿಡ್ತದ ಮತ್ತೆ ಅದ್ರ ಸಂಬಂಧ ಕೈ ತಗೊಂಬರ್ತೀನಕ್ಕ.
ಕೊಡವ, ಈಗ ಕೀಳಾಕ ಕುಂತಿದ್ದೆ ನಾನು, ಹುಲ್ಲು ಅದು ಭಾಳ ಆಗಿತ್ತು ಅಂತ ಹೇಳಿ ಕೊಡು ಇಲ್ಲಿ.
ಅಕ್ಕ ಇವು ತೆಳ್ಳನು ಬೆಡ್ಶೀಟು ಚದಾರ ಅದಾವಲ್ಲಕ್ಕ, ಇಲ್ಲೇ ಬಡದ್ ಹಾಕಿಬಿಡ್ಲೇನಕ್ಕ ಸುಮ್ಮನೆ ಮತ್ತೆ ನಾಳೆ ಅಂದ್ರೆ ಮತ್ತೆ ಅವು ಭಾಳ ಆಕವು.
ನೀರು ತುಂಬಿಸೇ ಇಟ್ಟಿಲ್ಲಲ್ಲ ನೀಲ, ಮತ್ತು ನೀನೆಲ್ಲ ಡ್ರಮ್ನಾಗ ಖಾಲಿನ ಆದವು, ಮತ್ತು ಬಾಂಡೆ ಸಾಮಾನು ಭಾಳ ಇದ್ವಲ್ಲ, ಮತ್ತು ಅಂಗಳ ಪಂಗಳ ಸ್ವಚ್ಛಗ ತೊಳೆದ್ವಿ, ಮತ್ತು ಬೂದಿ ಅದು ಬಿದ್ದಿತ್ತಂತೇಳಿ ಬ್ಯಾಡ ತಡಿ ಅವ ನೀರಿಲ್ಲ ಹಸನು ಆಗೋದಿಲ್ಲ, ಅಲ್ಲೇ ಹಳ್ಳಕ್ಕೆ ಹೋಗಿ ಒಗದು ಹಾಕೊಂಬರೋಣಂತ ಎಷ್ಟೊತ್ತಾಕತಿ ನೀನು ಬಾರ. ಇಬ್ಬರು ಹೋಗಿ ಮುಂಜಾನೆ ಬಡ ಬಡ ಹೆಂಗೆ ಮಾಡೋನು, ರೊಟ್ಟಿ ಪಲ್ಯ ಅನ್ನ ಸಾರು ಮುಂಜಾನೆ ಮಾಡಿಟ್ಟು ಹೋಗ್ಬಿಡೋಣಂತ. ಬಂದ್ಮ್ಯಾಗ ಏನೈತಿ ಜಳಕ ಮಾಡಿ ಮತ್ತು ಊಟ ಮಾಡಿ ಒಂಚೂರು ಮಕ್ಕೊಳಕ್ಕೆ ಬರ್ತೈತಿ, ಬ್ಯಾಸ್ರಾಗಿರ್ತೈತೆ, ಹೋಗಿ ಒಕ್ಕೊಂಬರೋದು ಹಂಗೆ ಆಕತನ. ಅದಕ್ಕೆ ಅಡ್ಗಿನ ಮಾಡಿಟ್ಟು ಹೋಗ್ಬಿಡೋಣೆಲ್ಲ ಮುಂಜಾನೆ.
ಇಷ್ಟ ಮಾಡೋಣ ಅಂತ ಅಕ್ಕ, ಏನ್ರ ಒಂಥರ ಕಾಯಿ ಪಲ್ಯ ಒಂಥರ ಕಾಳು ಪಲ್ಯ ಮಾಡಿ ರೊಟ್ಟಿ ಅದು ಮಾಡಿ ಮುಂಜಾನೆ ಐದು ಗಂಟೆಗೆ ಎದ್ದು ಓಸು ಸಬ್ಕರ್ ಪುಡಿಯಾಗ ತೋಸಿಟ್ವಿ ಅಂದ್ರೆ ಹಸನಕ್ಕವಕ್ಕ, ಹೌದಿಲ್ಲಕ್ಕ?
ತೋಸಿಟ್ರೆ ಹಸನ ಆಕವ ಒಯ್ಯಾಕ ವಜ್ಜಕ್ಕವು, ಮತ್ತು ಹೆಂಗೆ ಮಾಡೋದಂತ ತೋಷ ಇಡೋನ್ ತಗೋ, ಹಸನ ಆಗೋದಿಲ್ಲ ಅವು. ಮತ್ತು ಹಂಗೆ ಆಗಿಂದಾಗ ತೋಷ್ ಒಗಿತೀವಂದ್ರೆ ತೋಷ್ ಇಡೋಣಂತ ತಗೋ.
ಮುಂಜಾನೆ ಐದು ಗಂಟೆಗೆ ತೋಸಿಟ್ಟು ನಮ್ಮದು ಹೊರೆ ಏನಿರ್ತೈತೆ ನೋಡಿ, ರೊಟ್ಟಿ ಪಟ್ಟಿ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹತ್ತರ ಸುಮಾರು ಹೋದ್ವಿ ಅಂದ್ರೆ ಮತ್ತು ಹನ್ನೆರಡು ಹನ್ನೆರಡುವರೆ ಅಂದ್ರೆ ಬರ್ತೇವೆ ಮತ್ತೆ.
ಮತ್ತೆ ಹೋಗಾಕ ಬರ್ತೈತಕ್ಕ ಮತ್ತು ಹಳ್ಳಕ್ಕೆ. ಮತ್ತು ಅವರು ನಾವು ಬರ್ತೇವೆ ತಡಿ ಕಮಲಕ್ಕ ಅಂತಾರ, ಮತ್ತೆ ಬಿಟ್ಟು ಹೆಂಗೆ ಹೋಗುತ್ತೆ ತಗೋಕ ಅವರು ಹಸನ್ ಅದು ಮಾಡ್ಕೊಳಕ ಮನಿ ಅದನ್ನ ಇವತ್ತು ಮುಗಿತೈತಂತಕ್ಕ ಅವ್ರದ್ದು. ಗಿರ್ಜಾಕರಿ ಈಗ ನಿಮ್ ನಿಮ್ಗೆ ಚಾ ತರಾಕ್ ಕೊಡಕ ಕೊಡಾಕತ್ ಬರಾತಿದ್ನಲಕ್ಕ ಮಾತಾಡ್ಸಿದ್ರ, ಯವ್ವ ಅಕ್ಕ ತಂಗಿ ಮನಿ ಸ್ವಚ್ಛ ಮಾಡಿ ಗೆದ್ರಿ ಬಿಡು, ನಮ್ದು ಇನ್ನೂ ಇಲ್ಲಿ ನೋಡೋಣ ಆತಿದ್ರೆ.
ಪಾಪ ಆಕಿನೂ ಒಬ್ಬೇಕೆ ಅಲ್ಲ, ಮತ್ತೆಲ್ಲ ಏಟ ಸಾಮಾನು ಕಮ್ಮಿ ಅದಾವ ಅಂದ್ರೂ ಇಬ್ರು ಇದ್ರೆ ಮಾತಾಡ್ಕೊಂತ ಮಾಡ್ತೇವೆ, ಒಬ್ರ ಅನ್ನತ್ಲನ ಕೀಸ್ರು ಒಣಗ ಹಾಕತ್ ಬಿಡ, ಬೇಸರ ಆಗ್ಬಿಡ್ತೈತಿ.
ಹೌದಕ್ಕ, ಹಂಗ ಆಕತ್ ಬಿಡ. ಯಾಕ ಅದು ಮೊದ್ಲು ನಾವು ಮದಕಿನ ಮುಂಚೆಕ ನಮ್ಮ ತಂಗಿ ಏನಾರ ಆಕಿ ಪೇಪರ್ ಇದ್ಲಂದ್ರ ಹಾಕಿ ಹೋಗಕ್ಕೆ, ನಂದು ಏನಾರ ಮನ್ಯಾಗ ನಾನು ಹೋಗ್ಬೇಕೆ ಅವನ ಜೊತೆ. ಯವ್ವ ಆಕಿ ಇಲ್ಲಿ ನೋಡು ಬೇಕೆ ಬೇಸರ ಆಗ್ಬಿಡ್ತೈತಂತೆ. ವಾರಿಗೆ ವಾರಿಗೆ ಕೂಡಿ ಕೆಲಸ ಮಾಡ್ತಿದ್ದೆ, ಯಾಕೆ ಮಾತಾಡ್ಕೊಂತ ಏನು ಅನಿಸ್ತಿದ್ದಿಲ್ಲ. ಅವನು ಹೊಲಕ್ಕೆ ಹೋಗ್ಬಿಡಾಕ ಬಿಟ್ಟು ಮನೆಯಿಂದೆಲ್ಲ ಮಾಡ್ಕೊಂಡು ಆ, ಬಿಟ್ಟು ಹೋಗ್ಬಿಡ್ತಿದ್ಲು, ಬೇಸರ ಆಗ್ಬಿಡ್ತಿತ್ತು.
ಅಯ್ಯೋ ಬೇಸರ ಆಗತ್ತೆ ಮನ್ಯಾಗ ಒಬ್ರಿಗೆ ಯಾರ ಜೋಡ್ ಇರ್ಬೇಕಾ, ಮಾತಾಡ್ಕೊಂತ ಕೆಲಸ ಮಾಡ್ತೀವಿ, ಮಾತಾಡ್ಕೊಂತ ಊಟ ಮಾಡೋದು, ಊಟ ಊಟನೂ ಹೋಗೋದಿಲ್ಲ ಒಬ್ಬರ ಇದ್ರೆ ನೀಲ ಒಟ್ಟ.
ಹೌದು ಯಾಕೆ ಹಂಗ ಆಕತ್ ನೋಡು. ನಾನು ಊರಿಗೆ ಹೋದಾಗ ನೆನೆಸ್ತಿದ್ದೆ, ದಿನ ಒಂದೇ ಟೈಮ್ ಊಟ ಮಾಡ್ತಿದ್ದಿಲ್ಲ ಕನ್ನಿ ನಾವು ಇಬ್ರು ಇಲ್ಲೇ. ಏ ಕಮಲಕ್ಕ ಊಟ ಮಾಡಿಲ್ಲ ಇಲ್ಲ, ಕಮಲಕ್ಕ ನಾನು ಹಿಂಗ ಊಟ ಮಾಡ್ತಿದ್ದೆ ನೋಡ್ಬೆ, ಅಕ್ಕಿ ಬಿಟ್ಟು ನಾ ತಿನ್ನಲ್ಲ, ನಾನು ಬಿಟ್ಟು ಹಾಕಿ ತಿಂತಿದ್ದಿಲ್ಲ ಅಂತೇಳಿ ಹಿಂಗೆ ಮಾತಾಡಾರ ಅವನ್ ಮುನಗ ಹೇಳ್ತಿದ್ದೆ.
ಹೌದಾ, ನಾವಿಲ್ಲಿ ನೆನೆಸ್ತಿದ್ವಿ ನಿನ್ನ.
ಆ ಪೂಜಾ ಮುದ್ಗಲ್ ಅನ್ನೋರು ಕಮೆಂಟ್ ಹಾಕಿದ್ದೀರಿ, ಆ, ಕಮಲಕ್ಕ ಮತ್ತು ನೀಲಾ ಅವರೇ ಹಾಯ್ ಹೇಳ್ರಿ ನಮಗೆ ಅಂತ ಹೇಳಿ. ಹಾಯ್ ಪೂಜಾ ಅವರೇ, ಎಲ್ಲ ಒಳ್ಳೇದಾಗ್ಲಿ, ಆ ಭಗವಂತ ಆಯುರ ಕೊಟ್ಟ ಭಗವಂತ ಕಾಪಾಡ್ಲಿ, ಎಲ್ಲ ಒಳ್ಳೇದಾಗ್ಲಿ.
ಹಾಯ್ ಪೂಜಾ ಸಿಸ್ಟರ್, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತಂದು ಭಾವಿಸ್ತೀವಿ ರೀ. ನಿರ್ಮಲಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಆಗಸ್ಟ್ ಹದಿನೈದಕ್ಕೆ ಅವರ ಬೆಸ್ಟ್ ಫ್ರೆಂಡ್ ಬರ್ತಡೇ ಐತಂತ್ರಿ, ವಿಶ್ ಮಾಡ್ರಿ ಕಮಲಕರ್ ಅಂತ ಕಮೆಂಟ್ ಹಾಕಿದ್ರಿ. ಹೆಸರು ಅವರು ತಿಳಿಸಿಲ್ರಿ. ನಿಮ್ಮ ಗೆಳತಿ ಗೆಳತಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸಿಸ್ಟರ್, ಆಯುರ ಕೊಟ್ಟ ಭಗವಂತ ಕಾಪಾಡ್ಲಿ ರೀ, ಎಲ್ಲ ಒಳ್ಳೇದಾಗಲಿ, ಅಡ್ವಾನ್ಸ್ ವಿಶ್ ಮಾಡಂತ ಹೇಳಿದ್ರಿ. ಕತೆಗಳನ್ನು ಪೂರ್ತಿ ನೋಡ್ರಿ, ಎಲ್ಲರ ಕಮೆಂಟಿಗೂ ನಾನು ರಿಪ್ಲೈ ಮಾಡಿರ್ತೀನಿ ರೀ. ಪವಿತ್ರ ಅನ್ನೋರು ಕಮೆಂಟ್ ಹಾಕಿದ್ರು, ಅವ್ರ ಹಸ್ಬೆಂಡ್ದು ಬರ್ತಡೇ ಐತ್ರಿ, ವಿಶ್ ಮಾಡಂತೆ ಕಮ್ ಕಮೆಂಟ್ ಹಾಕಿದ್ರಿ. ಹೆಸರು ವಸಂತ್ ಅಂತ ಹೇಳ್ರಿ. ವಸಂತ್ ಅವರೇ ಹುಟ್ಟುಹಬ್ಬದ ಶುಭಾಶಯಗಳು, ಆಯುರ ಕೊಟ್ಟ ಭಗವಂತ ಕಾಪಾಡ್ಲಿ ರೀ, ಎಲ್ಲ ಒಳ್ಳೇದಾಗಲಿ. ಹರ್ಷಿತಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ತಮ್ಮ ಅವ್ರದ್ದು ಹದಿನಾಲ್ಕನೇ ತಾರೀಕು ಜುಲೈಗೆ ಬರ್ತಡೇ ಆಗೈತಂತ್ರಿ, ವಿಶ್ ಮಾಡ್ರಿ ಅಂತ ಕಮೆಂಟ್ ಹಾಕಿದ್ರಿ. ಹೆಸರು ವಿಕಾಸ್ ಅಂತ ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ವಿಕಾಸ್ ಅವರೇ, ಆಯುರ ಕೊಟ್ಟ ಭಗವಂತ ಕಾಪಾಡ್ಲಿರಿ, ಎಲ್ಲ ಒಳ್ಳೇದಾಗಲಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ಕಾಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ, ದಯವಿಟ್ಟು ಲೈಕ್ಸ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ದಯವಿಟ್ಟು ಹೆಚ್ಚು ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ದಯವಿಟ್ಟು ನಮಗೂ ಖುಷಿ ಆಕತ್ರಿ. ಒಳ್ಳೆ ಒಳ್ಳೆ ಕತೆ ಕತೆಗಳನ್ನು ನಾವು ಹಾಕೋಕೆ ಪ್ರಯತ್ನ ಮಾಡ್ತೀವಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.